ಅವ್ವ, ಅಯ್ಯೋ ಲಕ್ಷ್ಮಿ, ಹಾಂ ಎಷ್ಟು ದಿನ ಆಗಿತ್ತವ ಈ ಥರ ಅಂಗಿ ತೊಟ್ಕೊಂಡು? ನೋಡವ, ಈಗ ಚಂದ ಕಾಣಕತ್ತಿ. ಮತ್ತೆ ಹೊಳ್ಳಿ ನನ್ನ ಮಗಳು ಸಿಕ್ಕಂಗ ಆತು. ಅವು ಏನು ಪ್ಯಾಂಟ್ ಶರ್ಟ್ ಹಾಕಿಲ್ಲ, ಅವು ಚಂದ ಅನ್ಸಂಗಿಲ್ವಾ? ಹ್ಞೂ, ಇದು ನೋಡಿ ಎಷ್ಟು ಚಂದ ಕಾಣ್ತಿ, ಎಷ್ಟು ಲಕ್ಷಣ ಕಾಣ್ತಿ. ಆಯ್ತು ತಗೋ, ನೀ ಹೇಳ್ದಂಗೆ ಕೇಳ್ತೀನಿ ನಿನ್ನ ಮ್ಯಾಗಿಂದ. ಯವ್ವೆ, ಚಾ ತಗೋ. ಮುಂಜಾನೆದ್ದು ಗಂಟ್ಲ ಗುಸು ಗುಸು ಅನ್ನಕತ್ತೈತೆ ಅಂದೆಲ್ಲ, ಅದಕ್ಕೆ ಶುಂಠಿ ಹಾಕಿ ಚಾ ಮಾಡೇನಿ, ಕುಡಿ. ಈಗ ನನಗೆ ಖುಷಿ ಆತವ, ನನ್ನ ಮಗಳು ನನ್ನ ಹೊಳ್ಳಿ ಸಿಕ್ಕಂಗೆ ಆತು. ಹ್ಞೂ ಅವ್ವ, ನಿನ್ನೆ ಅಕ್ಕ ಬಂದು ಏನೇನ ಮಾತಾಡಿಲ್ಲ, ಅದಕ್ಕೆ ನನಗೂ ಸಿಟ್ಟು ಬಂತು. ಅಕ್ಕಗ ನಿನಗೆ ಏನೇನ ಅಂದ್ಬಿಟ್ಟೆ ಸಿಟ್ಟಿನ್ಯಾಗ. ಯಾವ ತಪ್ಪು ತಿಳ್ಕೊಬೇಡ್ವೆ, ಏನೋ ಸಿಟ್ಟಿನ್ಯಾಗ ಮಾತಾಡಿನ ಬೇವ. ಇರಲಿ ಬಿಡವ, ನಿನ್ನ ತಪ್ಪಿನವರು ನಿನಗಾಯ್ತಲ್ಲ ಸಾಕು. ಆದ್ರೆ ನಿಮ್ಮ ಅಕ್ಕಗೆ ಅನ್ನಕ್ಕೆ ಹೋಗ್ಬಿಡವ. ಹಾಂ, ನಾನು ತಾಯಿ ಸಹಿಸ್ಕೋತೀನಿ, ಆಕಿಗೇನು ಅನ್ನಕ್ಕೆ ಹೋಗ್ಬೇಡ. ಆಕಿ ಮನೆಗೋಸ್ಕರ ಜಗ್ಗ ತ್ಯಾಗ ಮಾಡ್ಯಾಳ ನಿಮ್ಮ ಅಕ್ಕ. ಹ್ಞೂ ಹೌದು, ನನಗೂ ಗೊತ್ತಾಗತ್ತೆ ಬೇಯವ್ವ. ಹ್ಞೂ ಆಯ್ತಾ, ಇನ್ಮ್ಯಾಗಿದ್ದ ಹಂಗತಿ ನಡ್ಕೊಳಂಗಿಲ್ಲ ನಾನು. ನಿನ್ನೆ ಹಂಗೆ ಮಾತಾಡೋದ್ರಾಗ ನೆನಪ ಹರ್ಬಿಟ್ಟೆ, ಅದ ಒಂದು ಸಹಿ ಮಾಡೋದಿತ್ತು ಬೇಯವ್ವ ನೀನು. ನನಗೆ ಓದಾಕ ಬರ್ಯಾಕ ಬರಂಗಿಲ್ಲ ಅನ್ನೋ ಗೊತ್ತಿಲ್ಲನು, ನಾ ಯಾವ ಸಹಿ ಮಾಡ್ಬೇಕು, ಹೆಬ್ಬಟ್ಟಲ್ಲನು. ಹ್ಞೂ ಆತ, ಅದನ್ನ ಮಾಡಕ್ಕಂತೆ ತಡಿ ಕೊಡ್ತೀನಿ. ಮತ್ತು ಹನುಮಂತ ಒಳಗೆ ಲವ್ ಸಹಿ ಮಾಡಿಸ್ಕೊತೀನಿ. ನೀನು ಬಂದು ಎಲ್ಲ ನಂದು ಕೆಲಸಕ್ಕೆ ಕಲ್ಲು ಹಾಕಿಲ್ಲ. ಇವತ್ತಾಕಿ ಬರೋಳಗೆ ಲವ್ನ ಇದು ಮಾಡ್ತೀನಿ, ಹುಡುಗನ ಮನಗಸಕತ್ತ. ಯಾವ ಹೆಬ್ಬಟ್ಟೆಲ್ಲಿ ಒತ್ಬೇಕು ಹೇಳಿ, ಒತ್ತೀನಿ. ಯಾವ ಮತ್ತೆ ಬಂದ್ಬಿಟ್ಲಾ? ಇವತ್ತು ಏನಾರ ಯಾಕಾಗೋಲ್ಲಕ್ಕ. ಹ್ಞೂ ಸಹಿ ಮಾಡಿಸಿ ಮಾಡಿಸ್ತೀನಿ. ಹ್ಞೂ ಈಕಿ ಕೂಡ ಜಗಳ ಮಾಡಂಗಿಲ್ಲ, ಈಕಿ ಕೂಡ ಚೆನ್ನಾಗಿ ಮಾತಾಡ್ತೀನಿ. ಹುಡುಗ ಮಕ್ಕೊಂತವ? ಹ್ಞೂ ಮಕ್ಕೊಂದ. ಅದೇನ ಅಂದಿಲ್ಲ, ಕೊಡು, ಹೆಬ್ಬಟ್ಟು ಹೊತ್ತೀನಿ. ಏನದು ಲಕ್ಷ್ಮಿ, ನೀನೇನು ಪೇಪರ್ ಕೈಯಾಗ ಹಿಡ್ಕೊಂಡು ಅಡ್ಡಾಡಕತ್ತಿದ್ದಿ? ಏ ಅಕ್ಕ, ನಿನ್ನೆ ನಿನಗೆ ಹಂಗತಿ ಅನ್ಬಾರ್ದಿತ್ತು, ಸಾರಿನಾ ಅಕ್ಕ. ನಂಗೇನೋ ಸಿಟ್ಟಿನಾಳಕ್ಕೆ ಮಾತಾಡ್ಬಿಟ್ನೆ ಅಕ್ಕ, ಸಾರಿ. ಅದು ಕಾಲೇಜ್ನ್ಯಾಗ ಒಂದು ಇದೈತ, ಅದು ಪೇರೆಂಟ್ಸ್ ಅಂದ್ರೆ ತಂದೆ ತಾಯಿದು ಸಹಿ ಹಾಕಿಸ್ಬೇಕಿತ್ತ. ಅದಕ್ಕೆ ನೀನು ಹಾಕ್ಸಕತ್ತಿದ್ದೆ, ನೀನು ಬಂದು ಕೇಳಿದಿ, ನಾನೇನು ನಿನಗೇನು ಗೊತ್ತಾಗತ್ತಂತ ಬೇರೆ ತಪ್ಪಾತಕ್ಕ. ಅದಕ್ಕೆ ಇವತ್ತು ಹಾಕ್ಸಕತ್ತೀನಿ, ಇವತ್ತು ಲಾಸ್ಟ್ ಡೇಟ್ ಐತಿ. ಅದಕ್ಕೆ ಇದು ನಮ್ಮ ಫ್ರೆಂಡ್ ನೀನು ಬಂದಿದ್ರಲ್ಲ, ಅವ್ರ ಕೈಯಾಗ ಕೊಟ್ಟು ಕಳಿಸ್ಬೇಕು. ಹ್ಞೂ ಹೌದನು, ತಾಯಿಲ್ಲೇ ನೋಡ್ತೀನಿ ಏನಂತೇಳಿ. ಅಕ್ಕ, ಇದೆಲ್ಲ ಇಂಗ್ಲೀಷ್ನಾಗ ಬರ್ತೈತಿ, ನಿನಗೆ ಗೊತ್ತಾಗತ್ತೇನ? ಯವ್ವ, ನೀ ಹೆಬ್ಬಟ್ಟೊತ್ತು. ಏ ಕೊಡು, ನೋಡ್ತೀನಿ ಏನಂತೇಳಿ. ಅಕ್ಕ, ಏನು ಮಾಡಕತ್ತಿ ನೀನು? ಅಲ್ಲ, ನಿನ್ಗೆ ಇಂಗ್ಲೀಷ್ ಓದಕ್ಕೆ ಬರಂಗಿಲ್ಲ ಬಿಡಂಗಿಲ್ಲ, ಅದೆಲ್ಲ ಇಂಗ್ಲೀಷ್ನಾಗ ಐತಿ. ಹಾಂ, ಇಲ್ಲ ತಡಿ ಅವ, ನಾನು ಹತ್ತಿ ಹತ್ತು ಸಾಲಿ ಓದೀನಿ, ನೋಡ್ತೀನಿ. ಹಾಂ, ಏಟ್ರಿ ಏಟ್ ಓದಕ್ಕೆ ಬರ್ತತನ ಅಂತೇಳಿ. ನಿನ್ನ ಸೆನೆಗಿಲ್ಲ, ಆದ್ರೂ ನೋಡ್ತೀನಿ ತಡಿ ಬೇ, ಹಂಗ್ಯಾಕೆ ಮಾಡ್ತಿ? ಏನಾರ ಅಂದೆ ಅಂದ್ರೆ ಮತ್ತೆ ಒಂದು ಹೋಗಿ ಒಂಬತ್ತಾಗುತ್ತೆ. ಹಾಂ, ಇದಕ್ಕೇನು ಗೊತ್ತಾಗತ್ತೆ, ಪೆದ್ದಿ ನೋಡ್ಕೊಂಡು ನೋಡಕ್ ಬಿಡು. ಮತ್ತೆ ಈಕಿ ಕುಡಿಯಲ್ಲಿ ಜಗಳ ಮಾಡಕ್ಕೋಲಿ. ಮತ್ತು ಈ ಜಗಳ ಅತಿರೇಕಾಗಿ ಒಂದು ಹೋಗಿ ಒಂಬತ್ತಾಗುತ್ತೆ, ಬೇಡ, ನೈಸಾಗಿ ಸ್ಮೂತಾಗಿ ಹ್ಯಾಂಡಲ್ ಮಾಡ್ಬೇಕು ಇದನ್ನ. ಅಕ್ಕ, ಓದೋದಾತು? <laughs> ನಿನಗೆಲ್ಲ ಅರ್ಥ ಆತು? ಹ್ಞೂ, ಎಲ್ಲ ಚಂದಾಗ ಅರ್ಥ ಆತವ.
ಏ ಹನುಮಂತಿ, ಯಾಕೆ ಹೊಡೆದೇವ ನಿಮ್ಮ ತಂಗಿನ? ನೋಡ್ಬೇಯವ್ವ, ನಾ ಏನು ಮಾಡಿದ್ನಿ ಈಕಿಗೆ? ಹಾಂ, ಈಗ ನಾನು ಸುಮ್ಮ ಇದ್ದಕ್ಕಿಗೆ ಹೊಡೆದ್ ನೋಡ ಅಕ್ಕ. ನಾಟಕ ಆಡ್ತೀಯನ? ನಾಟಕನ ಯಾರ ಮುಂದೆ ಆಡ, ನನ್ನ ಮುಂದೆ ಆಡ್ಬೇಡ ನೀನು. ಅಲ್ಲಿ ಬೇ, ಯಾಕೆ ಬೇ ಹನುಮಂತಿ, ಏನಾತ? ಅಲ್ಲ, ಆಕಿನ ಅದಕ್ಕೆ ಬಡಿದೆ ಅಂತ ನೀನು? ಯಾವ ನಿನಗೇನು ಗೊತ್ತೈತಿ? ಇದ್ರಾಗ ಏನು ಬರ್ತೈತಿ ಗೊತ್ತನ? ಏನು ಬರ್ತೈತಿ ನಿನಗೇನು ಬರ್ತೈತಿ ಹೇಳಿ ನೋಡೋಣ. ಸುಮ್ಮನೆ ಬಡ್ದು ಬಿಟ್ಲು. ನಾನು ಯಾವಾಗಲೂ ಅದಕ್ಕೆ ಅನ್ನೋದು, ಏನು ದೊಡ್ಡಕ್ಕಿದಿ ಅಂತೇಳಿ ಹಂಗ ಸಣ್ಣರ ಮೇಲೆ ದಬ್ಬಾಳಿಕೆ ಮಾಡ್ದನು. ಕಸಬರಿಗೆ ಅಡಿ ತೊಗೊಂಡು ಬಾರಿಸ್ತೀನಿ, ಬಾಯ್ ಮುಚ್ಚು. ಏನ್ ಅನ್ಕೊಂಡಿನಿ ನೀನು? ಯಾವ ಇದು ಸಾಲಿದಲ್ವಿ ಯವ್ವ, ಇದು ಕರುದಿ ಪತ್ರ ಬೇ ಯವ್ವ ಇದು. ಈಕೆ ನಿನಗ ಸುಳ್ಳು ಅಂತ ಹೇಳಿ ನಿನ್ ಕೈಲಿ ಹೆಬ್ಬಟ್ಟ ಹಾಕಿಸ್ಕಾಕತ್ತಾಳ. ಎಲ್ಲ ಸುಳ್ಳು. ನಿನಗೇನು ಓದಕ್ ಬರ್ತೈತಿ? ನಿಂಗೇನು ಇಂಗ್ಲೀಷ್ ಬರ್ತತನ? ಎಲ್ಲ ಸುಳ್ಳು ಹೇಳ್ತೀನಿ ನೀನು. ಯಾವ ಈಕಿ ಮಾತು ನಂಬೇಡ. ಈಕಿ ಕಲ್ತಿರೋದ ಆ 10ನೇತ, ಅದು ಜಸ್ಟ್ ಪಾಸ್ ಆಗ್ಯಾಳ. ಈಕಿಗೆ ಏನು ಬರ್ತತ್ ಬೇ ಯವ್ವ? ಹಾಂ ಯವ್ವ, ಆಕಿ ಮಾತು ನಂಬೇಡ, ಆ ಥರ ಏನು ಇಲ್ಲ ಬೇ. ಯಾವಾಗ ನೋಡಿದ್ರು ಬರೀ ಹಿಂಗ ಮಾಡ್ತಾಳೆ ಈಕಿ ಅಕ್ಕ. ಹಾ, 10ನೇತ ಓದಿರ್ಬಾರ್ದು. ಆ 10ನೇತ ಮಠ ನಾ ಏನ್ ದನ ಕಾದ್ ಬಂದಿಲ್ಲ. ಹಾ, ನಾನು ಚಂದ ತಗೋ ಹೋಗಿ ಬಂದೀನಿ, ನನಗೂ ಎಲ್ಲ ಓದಕ್ ಬರ್ತತಿ. ನಡಿ, ಹಂಗಾದ್ರೆ ನಾನು ಬರಂಗಿಲ್ಲ ಅಂತೀಯಲ್ಲ? ಹಾ, ಓದ್ದಾರ ಮುಂದೆ ತೋರಿಸ್ತಾನೆ ನಡಿ ನಡಿ, ನಾಲ್ಕು ಮಂದಿ ಮುಂದೆ ತೋರಿಸ್ತೀನಿ ಏನಂತ ಹೇಳಿ ಗೊತ್ತಾಗತ್ತ. ಮೋಸ ಮಾಡಿ ಅವನ ಕೈಲಿ ಸಹಿ ಹಾಕಿಸ್ಕೋಬೇಕಂತ ಮಾಡಿ ಏನ ಮಾಡಿಗೇಡಿ ತಮ್ಮ ಅರಮನೆಗೆ ಇಟ್ರು ಅಂತ. ಯಾವ ಈಕೆ ಏನೇನ್ ಮಾಡಕತ್ತ, ಈಕೆ ಹಲ್ಕಟ್ಟಿಗಿರಿ ಎಲ್ಲ ಗೊತ್ತಾಗೈತಿ ಬೇ ನನಗ. ಏನ ಏನ್ ಗೊತ್ತಾಗೈತಿ ನನ್ನ ಬಗ್ಗೆ ನಿನಗ? ಹಾ, ಏನ್ ಮಾತಾಡಕತ್ತಿ? ನಾ ಸುಮ್ಮ ಇದ್ದಂಗೆ ಇದ್ದಂಗೆಲ್ಲ ಹಂಗ ಜೋರ್ದಾರ್ ಮಾತಾಡಕತ್ತಿ ನೀನು. ಯಾವ ಈಕೆ ಮಾಡಿದ್ ಒಂದಲ್ಲ ಎರಡಲ್ಲ ಬೇ ಯವ್ವ, ಈಕೆ ಭಾಳ ಹಲ್ಕಟ್ಟದ ಈಕೆ. ಹಾ, ಮನೆ ಒಂದ್ ಹುಡುಗ ಬಂದತ್ತಂತ ಹೇಳಿನಲ್ಲ, ಆ ಹುಡುಗನ್ ಕೂಡ ಅಡ್ಡಾಡ್ತಾಳ ಅಂತ ಬೇಕಿ. ಮನ್ಯಾಗ ನಾಲ್ಕು ಮಂದಿ ಇಲ್ಲ ಅಂತ ಇವ್ರು ಹುಡುಗಿಯರು. ಈಗ ಬೇಕಿ ಇರ್ತಾಳ ಅಂತ ನಮ್ಮ ಮುಂದೆ ಸುಳ್ಳು ಹೇಳಿ ಈಕಿ. ಎಲ್ಲ ಸುಳ್ಳು. ಯಾರು ಹೇಳಿದ್ರು? ನನ್ನ ಗಂಡ ಹೇಳಿದ. ಯಾಕ ನನ್ನ ಮ್ಯಾಗ ಸಿಗೇಡಿ ಬಿಟ್ಟಿ ನಿನ್ನ ಗಂಡನ? ನಿನ್ನ ಗಂಡಗೆ ಮಾಡಾಕ ಕೆಲಸ ಇಲ್ಲನೆ? ನಾ ಹೇಳಿದ್ನಿಲ್ಲ. ಯಾವ ನೋಡ್ಬೇ ಯವ್ವ, ಹಾಂ ಎಷ್ಟು ಹೊಲಸದಾರ ನೋಡ್ಬೇಯವ ಇವ್ರು. ಹಾಂ, ಇಬ್ರು ಗಂಡ ಹೆಂಡತಿ ಹಾಂ ನನ್ನ ಕಾಯಕತ್ತಾರ ಬೇಯವ ಇವ್ರು. ಯವ್ವ ಎದಕ್ಕೂ ಅಲ್ಲಿ ಬೇಯವ, ಇವ್ರು ಬರೀ ಆಸ್ತಿಗೋಸ್ಕರ ಬಡ್ಕೊಳಕತ್ತಾರ ಬೇಯವ. ಈಕೆ ಮಾತು ನಂಬೇಡ, ಈಕೆ ಭಾಳ ಸುಮಾರದಾಳ ಅಕ್ಕ. ನಾ ಸುಮಾರ ನೀ ಸುಮಾರ ಅನ್ನೋದು ಗೊತ್ತಾಗುತ್ತ ಮಾಣಿಗೇಡಿ. ಹಾ, ನನ್ನ ಗಂಡಗನ ಬಗ್ಗೆ ಮಾತಾಡ್ತೀಯ? ನನ್ನ ಗಂಡ ಹೆಂಗದ ನಾನು ನನಗೆ ಗೊತ್ತೈತಿ, ಅವ ಎಂದು ಸುಳ್ಳು ಹೇಳಂಗಿಲ್ಲ. ಯಾವ ಅದು ನಿನಗೂ ಗೊತ್ತೈತಿ. ಎಲ್ಲ ಆಜು ಬಾಜುದಾರನ್ ಕೇಳ ಬಂದಾರ, ನಿನ್ನ ಹುಡುಗ ಮನಿ ಬರ್ತಾನ ಅಂತ ನೋಡ್ರಿ. ಅವ ಯಾಕೆ ಮನಿ ಬರ್ತಾನ, ಈಕೆ ಯಾಕೆ ನಮ್ಮ ಮುಂದೆ ಸುಳ್ಳು ಹೇಳಿದ್ಲು ಕೇಳಿ. ಲಕ್ಷ್ಮಿ ಅಕ್ಕ ಹೇಳಕತ್ತಿದ್ ಕರೇನ? ಕರೇನ ಹೇಳ. ಯವ್ವ ನನ್ನ ಮಾತು ನಂಬಿ, ಈಕಿ ಬರೀ ಸುಳ್ಳು ಹೇಳ್ತಾಳ. ಇವ್ರು ಬರೀ ಸುಳ್ಳು ಹೇಳ್ತಾರ ಬೇ, ನನ್ನ ಮಾತು ನಂಬು. ಮುಲ್ಲೇನ ಕಸಬರಿ ಗಿಡಿ ತಗೋಬೇ ಅವ, ಸುಳ್ಳು ಹೇಳ್ತಾಳ ಈಕಿ. ಹಾ, ಆ ಹುಡುಗನ್ ಕೂಡ ಅಡ್ಡಾಡ್ತಾಳ ಬೇ ಈಕಿ. ಈಕೆಲ್ಲ ನಾಟಕ ಮಾಡ್ತಾಳ, ಒಟ್ಟ ಸರಿಯಾಗಿ ಕಾಲೇಜ್ಗೆ ಹೋಗಂಗಿಲ್ಲ ಅಂತ ಈಕಿ. ಹಾ, ಏನ್ ಮಾಡ್ತಾಳ ಕೇಳಿ ಈಕಿ. ಆ ಹುಡುಗ ನಮ್ಮ ಮನೆ ಬರುವಂತ ಕೆಲಸ ಏನೈತಿ? ನಾಲ್ಕು ಮಂದಿ ಹುಡುಗಿಯರು ಅದಾರ ಅಂತ ಹೇಳಿಲ್ಲ. ಹಾ, ಅದರನ ಸುಳ್ಳ ಎಲ್ಲ ಸುಳ್ಳು ಅಂತ ಸೊಟ್ಟಂದು ಹೇಳ್ತಾಳ ಈಕಿ. ಎಲ್ಲ ನನ್ನ ಗಂಡ ಆ ಪ್ರೂಫ್ ಬದಲಾಗಿ ತಗೊಂಬಂದಾನ, ಎಲ್ಲ ಸುಳ್ಳು. ನಮ್ಮ ಮುಂದೆ ಸುಳ್ಳು ಹೇಳಿ ಜೀವನ ಮಾಡ್ತಾಳೆ ಈಕಿ. ಅಲ್ಲೆಲ್ಲ ಕಾಲೇಜ್ನಾಗ ಹೋಗಿ ವಿಚಾರ ಮಾಡಿ ಬಂದಾರ ಈಕಿ ಗೆಳತಿಯರ್ನ. ಆ ಹುಡುಗನಿಗೆ ಪಿರ್ತಿ ಮಾಡ್ತಾಳ ಅಂತ ನೋಡ್ಬೇ ಅವ. ಅಯ್ಯೋ ಮಾಣಿಗಡಿ ಇಟ್ಟೆಲ್ಲ ನಾಟಕ ಆಡಿದೆ. ಹಾಂ, ಮೊನ್ನೆ ನನಗೆ ಮನೆಗೆ ಬಂದ ಸಂಶಯ ಬಂದಿತ್ತೆ ಯವ್ವ. ಹಾಂ, ನಾ ಪೂರ್ತಿ ತಿಳ್ಕೊಲಿಲ್ಲ. ನೀ ಯಾವತ್ತು ನಾನು ಹೊತ್ತು ಒಳ ಹೊರಗೆ ಹಾಕಿದಿ ಅವತ್ತು ಗೊತ್ತಾತ್ ನನಗೆ ಏನೋ ಒಂದು ಐತೆ ಅಂತೇಳಿ. ಊರು ಮಾಣಿಗಡಿ ನಾ ಸಾಲಿ ಕಲಿಲ್ಲ ನನ್ನ ಮಗಳು ಅಂತೇಳಿ ನಾನು ನಿನ್ನ ಪ್ಯಾಟೆಗಿಟ್ಟು ಓದ್ಸಾಕ ಹತ್ತಿದ್ರ ನೀ ಏನು ಮಾಡಕತ್ತಿಲ್ಲ ಮಾಣಿಗಡಿ, ಏನು ಮಾಡಕತ್ತಿ ನೀನು? ಅವ್ವ ನನ್ನ ಮಾತು ಒಂದು ಸ್ವಲ್ಪ ನಂಬು, ಎಲ್ಲ ಸುಳ್ಳು ಹೇಳ್ತಾಳೆ ಬೇಕಿ ಹನುಮಂತಕ್ಕ. ಅವ ಮಾಮನು ಸುಳ್ಳು ಹೇಳ್ತಾನ ನೋಡ್ಬೇ ಅವ್ವ, ಇವರು ನಿನ್ನ ತಲೆ ಕೆಡ್ಸಾಕತ್ತಾರ ಬೇ, ಎಲ್ಲ ಸುಳ್ಳದು, ನನ್ನ ಮಾತು ಕೇಳು. ಮಾಮ ಬಾ ಇಲ್ಲಿ.
ತಡಿ, ನನ್ನ ಗಂಡ ಹೇಳ್ತಾನ ಸುಳ್ಳು ಐತೆ ಕರಿ ಐತೆ ಅಂತೇಳಿ. ಯಾವ ಮಾಮ ಬಂದ್ ನೋಡು, ಕೇಳ ಅವ್ನ ಬಾಯಿಲಿ. ಸಂಗು, ಹನುಮಂತ ಹೇಳೋದೆಲ್ಲ ಕರಿನಾ?
ಹ್ಞೂ, ಒಂದ್ಸತಿ ಹೇಳಿದ್ನಲ್ ಬೇ, ಅದ ಹುಡುಗನ ಇವ. ನಮ್ಮ ಲಕ್ಷ್ಮಿ ಅವನ ಜೊತೆ ಅಡ್ಡಾಡ್ತಾಳಂತ. ನಾ ಎಲ್ಲ ತಿಳ್ಕೊಂಬಂದೀನಿ ಬಿ. ಎಲ್ಲ ಅದು ಓಣ್ಯಾಗದು ಎಲ್ಲ ನಾ ಅಡ್ಡಾಡಿ ಕೇಳ್ಕೊಂಬಂದೀನಿ. ಆ ಹುಡುಗ ಸರಿ ಇಲ್ಲ ಅಂತವ. ಈಕೆ ಅವ್ನು ಕೂಡ ಅಡ್ಡಾಡ್ತಾಳ. ನಂಗೆಲ್ಲ ಹೇಳ್ಯಾರ. ನಾ ಕಾಲೇಜ್ಗೆ ಹೋಗಿದ್ದೆ, ಕಾಲೇಜ್ದಾಗೆಲ್ಲ ಹೇಳಿದ್ರು ಈಕೆ ಒಟ್ಟ ಕಾಲೇಜ್ಗೆ ಹೋಗಂಗಿಲ್ಲ ಅಂತ. ಮತ್ತು ಈ ವರ್ಷ ಫೇಲೂನ ಆಗ್ಯಾಳಂತ ಈಕೆ.
ಇಬ್ರು ಗಂಡ ಹೆಂಡತಿ ನನ್ನ ಬರೀ ಕಾಯಕ್ಕೆ ಅಡ್ಡಾಡ್ತೀರೇನ? ಇದನ್ನ ಮಾಡ್ತೀಯ ನೀನು? ಹಾಂ, ನನ್ನ ಕಾಯ್ದ ಕೆಲಸ ನಿಂದು, ನಿಂದು ಬೇರೆ ಕೆಲಸ ಇಲ್ಲನ?
ಕೀರ್ತಿ, ಬಿಡು ಬೇ, ಬಿಡಿ ಬಿಡ.
ಮಾಡೋದೆಲ್ಲ ಮಾಡಿಬಿಟ್ಟು ಸಾಪ್ ಎಳ್ಯಾಕ ಬಂದ ನೀವು. ನಾ ಏನೋ ಓದ್ಲಿ ಅಂತೇಳಿ ಪ್ಯಾಟಿಗೆ ಸಾಲಿ ಕಲಿಯಾಕ ಹಚ್ಚಿದ್ರ ನೀ ಏನು ಮಾಡಕತ್ತಿಲ್ಲ ಮಾಣಗಿಡಿ? ಹಾಂ, ಏನು ಮಾಡಕತ್ತಿ? ಅದಕ್ಕೆ ನೀನು ಹಾಸ್ಟೆಲ್ ಬೇಡ ಅಂದೇನು? ಅದಕ್ಕೆ ಆ ಮನೆ ಬೇಕಂತಂದೇನು? ಹನುಮಂತಿ ನನಗಂದು ಆಕೆ ಮಾತು ಕೇಳಿಲ್ಲ. ಮಾಣಗಿಡಿ, ನೀನು ನಂಬಿದ್ದಕ್ಕೂ ಸರಿಯೇ ಮಾಡಿದೆ. ಇನ್ನು ಯಾ ಕಾಲೇಜ್ ಬೇಡ, ಏನು ಬೇಡ, ಮನೆಯಾಗ ಮುದುರ್ಕೊಂಡು ಬೀಳು. ಬಡ ಬಡ ಒಂದು ಗಂಡು ನೋಡಿ ಲಗ್ನ ಮಾಡ್ತೀನಿ, ಮುಚ್ಕೊಂಡು ತಾಳಿ ಕಟ್ಟಿಸ್ಕೊಂಡು ಹೋಗು. ಅದೆಲ್ಲ ಆಗಂಗಿಲ್ಲ. ನಾ ಮದುವೆ ಆದ್ರೆ ಅದ ಹುಡುಗನ ಮದುವೆ ಆಕಿನಿ. ಈ ಮನೆಯೊಳಗೆ ನನಗೂ ಹಕ್ಕೈತಿ ಆಸ್ತಿ ಒಳಗೆ. ನೀ ನನಗೆ ಅದನ್ನ ಹೆಸಲೇ ಮಾಡ್ತೀನಿ ಅಂದಿಯಲ್ಲ, ನನ್ನ ಹೆಸಲೇ ಮಾಡೋದನ್ನ. ನಾ ಏನಾರು ಯಾಕೆ ಮಾಡೋಲ್ಲ ಯಾಕೆ? ನಂಗೆ ಅದು ಬೇಕಾ, ನೀ ಸಹಿ ಮಾಡ್ಕೊಡಬೇಕು. ಸಹಿ ಮಾಡ್ಕೊಡ್ತೇನೆ ಬಾ. ಬಾಯನ್ ಹಲ್ಲು ಉಚ್ಚಿನಿ. ಏನು ಗೊತ್ತೈತಿ ನಿನಗೆ? ಮಾಣಿಗೆಡಿ ತಂದು ಒಂದೆರಡು ಮನೆಗೆ ಇಟ್ರಂತ. ಹಾಂ, ಇದನ್ನ ಮಾಡಿ ಏನು ಓದಾಕಂತ ಕಳಿಸಿದ್ರ ಸಾಲಿನೂ ಬೇಡ, ಯಾವುದು ಬೇಡ, ಮುಚ್ಕೊಂಡು ಮನ್ಯಾಗ ಬೀಳು. ನಾನು ಏನೋ ಹೋಗಲಿ, ಹಾಂ, ನನ್ನ ದೊಡ್ಡ ಮಗಳನ್ನ ಕಲ್ಸಕ್ಕಾಗಲಿಲ್ಲ, ಸಣ್ಣ ಮಗಳರ ಕಲೀಲಿ ಅಂತೇಳಿ ನಾನು ಇದನ್ನು ಮಾಡಿದ್ರೆ, ಹಾಂ, ಇನ್ನು ಹನುಮಂತ ಅಕ್ಕ, ನಿಮ್ಮ ಹನುಮಂತ ಅಕ್ಕ ಹೋಗ್ಲಿ ಬಿಡ್ಬಿ, ಆಕಿನಾರ ಕಲೀಲಿ ಅಂತ ಆಕಿನೂ ನಿನಗೆ ಇದನ್ನು ಮಾಡಿದ್ಲು. ನೀ ಏನು ಮಾಡಿದಿ? ಕಣ್ಣಾಗ ನಮಗೆ ಮಣ್ಣು ಉಗ್ಗಿ ಇದನ್ನೆಲ್ಲ ರಂಗನಾಟ ಆಡಿದೆ ಅಲ್ಲ, ಮನ್ಯಾಗ ಬೀಳು. ಯಾ ಸಾಲಿ ಬೇಡ, ಏನು ಬೇಡ, ಆಸ್ತಿ ಪಾಲು ಬೇಕಾ? ಈಟದಿ ಪಾಲು ಅಂತ ಪಾಲು ಬಾಯನ್ ಹಲ್ಲು ಉಚ್ಚಿ ನೀನು ಪಾಲು ಕೇಳ್ತಾ ಪಾಲು. ಯಾರು ಅವ ಹೇಳಿದ್ನ ಹುಡುಗ? ಈಗ ಹೇಳಕತ್ತಾನಲ್ಲ ಸಂಗು, ಚಲೋ ಇಲ್ಲ ಅಂತೇಳಿ ಮಾಡ್ಕಿರ್ತಾನೆ ನಡ ಮನೆಗೆ ಇಟ್ರಂತ. ಏನಂತ ನಾನು ಹೊಟ್ಟೆ ಹುಟ್ಟಿದೆ ನೀನು? ನನ್ನ ಮರ್ಯಾದೆ ತೆಗಿಯಕಂತ ಹುಟ್ಟಿದಿ ನೀನು. ಒಂದ ಕೊಲೆಯಾಗನ ಇವ್ರಿಬ್ರು ಇದ್ರಂತ ನೋಡು. ಹಿಂಗೆ ಈಕ ಇಲ್ಲಿಂದ ಹೋಗಿಂದ ಅವ್ನು ಕೂಡ ಇರ್ತಿದ್ಲಂತ ನೋಡ್ಬಿ. ಅವ ಸಾಲಿಗೆ ಹೋಗಿಲ್ಲ ಅಂತಿಕಿ. ಯವ್ವ, ಊರ ಮಂದಿ ಗೊತ್ತಾತಂದ್ರೆ ಏನು ಅನ್ನಕ್ಕಿಲ್ಲ. ಹಾಂ, ನನ್ನ ಮರ್ಯಾದೆ ಎಲ್ಲಿ ಹೋಗಕ್ಕಿಲ್ಲ. ಮಾಣಗಡಿ ತಂದು ನಡ ಮನೆಗೆ ಇಟ್ರಂತ ಮಾಡ್ತೀನಿ ನಿನ್ನ. ಹಾಂ, ಐತಿ ನಿಂದು ವ್ಯವಸ್ಥೆ ಐತಿ ನಿಂದು. ಬ್ಯಾಡಿ, ನೀ ಸಾಲಿ ಬೇಡ, ಏನು ಬೇಡ, ಮನೆ ಮುಚ್ಕೊಂಡು ಬಿಡು.
ಇದು ಮುಂದೆ ಏನಾಗುತ್ತೆ ಅಂತೇಳಿ ಮುಂದಿನ ವಿಡಿಯೋದಾಗ ಹಾಕಿವ್ರಿ. ಆದ್ರೆ ಈಗ ಹಬ್ಬ ಇರೋ ಕಾರಣ ವಿಡಿಯೋಗಳನ್ನು ಜಾಸ್ತಿ ಮಾಡಿ ಹಾಕೋಕ್ಕಾಗಂಗಿಲ್ಲ ರೀ. ಒಂದಾದ್ರೂ ವಿಡಿಯೋ ಅಪ್ಲೋಡು ಮಾಡಿ ಮಾಡಿರ್ತೀವಿ ರೀ. ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಕೊಡ್ರಿ. ಹಂಗೆ ನಿಮ್ಮ ವಾಟ್ಸಪ್ ಗ್ರೂಪಿಗೆ, ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಕುಟುಂಬಸ್ಥರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಆದಷ್ಟು ಇವತ್ತು ಹೆಚ್ಚಿನ ಲೈಕ್ಸ್ ಕೊಡ್ತೀರಿ ಈ ವಿಡಿಯೋಕ್ಕೆ ಅಂತ ಅನ್ಕೊಂಡಿನಿ ರೀ.